Hi, welcome to Skandakrupa channel. ಬಣ್ಣದ ಲೋಕದ ಚಿಟ್ಟೆಗಳು, ಬಣ್ಣ ಬಣ್ಣದ ಚಿಟ್ಟೆಗಳು.
Butterfly, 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 butterfly. Where are you going?
ದಿನ ಮಾಡಿಸಲ್ಲ ತನ್ವಿತ ನಾನು.
Where are you going? Where are you going? Out in the garden, out in the garden, out in the garden, out in the garden. Dancing, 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 dancing. Pretty, pretty butterfly, pretty, pretty butterfly, lovely, lovely butterfly, lovely, lovely butterfly.
ಚಿಟ್ಟೆಗಳು ಅಂತ ಹೇಳಿದ್ರೆ ಕನ್ನಡದಲ್ಲಿ ಪಾತರಗಿತ್ತಿ ಅಂತ ಹೇಳ್ತಾರೆ, ಹಿಂದಿಯಲ್ಲಿ ತಿತಿಲಿ ಅಂತ ಕರೀತಾರೆ. ಈ ಚಿಟ್ಟೆಗಳಿಗೆ 4 ರೆಕ್ಕೆ ಮತ್ತು 6 ಕಾಲುಗಳು ಇರುತ್ತೆ. ಈ ಕಾಲುಗಳು ಅದರ ಎದೆಗೆ ಅಂಟಿಕೊಂಡಿರುತ್ತೆ. ಚಿಟ್ಟೆಗಳ ಬಗ್ಗೆ ಕೂಡ ಅಧ್ಯಯನವನ್ನು ಮಾಡ್ತಾರೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಲೆಪಿಡೆಪಟಾರಿಸ್ಟ್ ಅಂತ ಕರೀತಾರೆ. ಚಿಟ್ಟೆಗಳ ಬಗ್ಗೆ ಅಧ್ಯಯನ ಮಾಡೋರನ್ನ ಲೆಪಿಡೆಪಟಾರಿಸ್ಟ್ ಅಂತ ಕರೀತಾರೆ. ಚಿಟ್ಟೆಗಳಿಗೆ ಸಾಮಾನ್ಯವಾಗಿ ಹಳದಿ, ಕೆಂಪು ಮತ್ತು ನೇರಳೆ ಬಣ್ಣಗಳು ಹೆಚ್ಚಾಗಿ ಕಾಣಿಸ್ತವೆ. ಬೇರೆ ಬಣ್ಣಗಳು ಅಷ್ಟು ಅವುಗಳಿಗೆ ಕಾಣೋದಿಲ್ಲ. ಹಾಗೆಯೇ ಮನುಷ್ಯರಿಗೆ ಕಾಣದಂತಹ ಅಲ್ಟ್ರಾ ವೈಲೆಟ್ ಕಲರ್ಸ್ ಅಥವಾ ನೇರಳಾತೀತ ಕಿರಣಗಳು ಅಥವಾ ನೇರಳಾತೀತ ಬಣ್ಣಗಳು ಅಂತ ಹೇಳ್ತಾರಲ್ಲ, ಅದು ಚಿಟ್ಟೆಗಳ ಕಣ್ಣಿಗೆ ಕಾಣಿಸುತ್ತೆ. ಚಿಟ್ಟೆಗಳು ಸಾಮಾನ್ಯವಾಗಿ ಎಷ್ಟು ಸುಂದರವಾಗಿ ಕಂಡರೂ ಕೂಡ ಅವುಗಳು ಕೇವಲ 1ರಿಂದ 2 ವಾರ ಅಷ್ಟೇ ಬದುಕೋದು, ಅದಕ್ಕಿಂತ ಜಾಸ್ತಿ ಬದುಕೋದಿಲ್ಲ. ಕೆಲವೊಂದು ಜಾತಿಯ ಚಿಟ್ಟೆಗಳು 1 ವರ್ಷದ ತನಕ ಬದುಕ್ತವೆ. 1 ವರ್ಷ, ಹೆಚ್ಚು ಅಂದರೆ 1 ವರ್ಷ. ಈ ಚಿಟ್ಟೆಗಳಲ್ಲಿ ಸುಮಾರು 20,000 ರೀತಿಯ ಚಿಟ್ಟೆಗಳಿದ್ದಾವೆ. ಅಂದರೆ ಬೇರೆ ಬೇರೆ ಜಾತಿಯ ಚಿಟ್ಟೆಗಳು. ಇವುಗಳಿಗೆ ಚಿಟ್ಟೆಗಳಿಗೆ ಚಳಿಗಾಲದಲ್ಲಿ ಹಾರೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಚಿಟ್ಟೆಗಳು ಸಾಮಾನ್ಯವಾಗಿ 1 ವರ್ಷಗಳ ಕಾಲ ಬದುಕುವಂಥ ಚಿಟ್ಟೆಗಳು ಚಳಿಗಾಲದ ಸಮಯದಲ್ಲಿ ಬೇರೆ ಅಂದರೆ ಉಷ್ಣ ಅಂದರೆ ಬಿಸಿ ಇರುವಂಥ ಪ್ರದೇಶಕ್ಕೆ ವಲಸೆಯನ್ನು ಹೋಗ್ತವೆ. ಕೆಲವು ಚಿಟ್ಟೆಗಳಲ್ಲಿ ವಿಷಕಾರಿ ಚಿಟ್ಟೆಗಳು ಕೂಡ ಇದ್ದಾವೆ. ಅಂದರೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಯಾವುದಾದ್ರೂ ಬೇರೆ ಜೀವಿಯಿಂದ ತನಗೆ ಅಪಾಯ ಇದೆ ಅಂತ ಗೊತ್ತಾದಾಗ ಅವುಗಳು ವಿಷವನ್ನು ಬಿಡ್ತವೆ. ಅಂದರೆ ವಿಷದಿಂದ ಅವುಗಳನ್ನ ಸಾಯಿಸ್ತವೆ. ಇದು ನಾನು ಆಲ್ಫಾಬೆಟಿಕಲ್ ಅಂದರೆ ಬಿಯಿಂದ ಒಂದು ಚಿಟ್ಟೆಯನ್ನು ಬಿಡಿಸ್ತಾ ಇರೋದು. ಮಕ್ಕಳಿಗೆ ಹೇಳ್ಕೊಡಿ, ಸಣ್ಣ ಸಣ್ಣ ಮಕ್ಕಳಿಗೆ ಖುಷಿಯಾಗತ್ತೆ. ಅವರು ಕೂಡ ಖುಷಿಯಿಂದ ಬಿಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಈಸಿ ಇದೆ. ನನ್ನ ಮಗಳಿಗೂ ಇಷ್ಟ ಈ ಥರ ಬಿಡಿಸೋದು. ಆಲ್ಫಾಬೆಟ್ಸಿಂದ ಕೆಲವೊಂದು ಡ್ರಾಯಿಂಗ್ಸ್ನ ಬಿಡಿಸೋದು ಇಷ್ಟ. ಈ ಥರ ಡ್ರಾಯಿಂಗ್ಸ್ ಇನ್ನೂ ಇದೆ. ಒಂದೊಂದು ಒಂದೊಂದು ದಿನ ಹಾಕ್ತೀನಿ, ವಿಡಿಯೋ ಮಾಡ್ತೀನಿ. ಬಟ್ ಇವಾಗ ಬಟರ್ಫ್ಲೈ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ಬಟರ್ಫ್ಲೈ ಆಲ್ಫಾಬೆಟ್ ಬಿ ಇಂದ ಬಟರ್ಫ್ಲೈ ಬಿಡಿಸಿ ಮಕ್ಕಳಿಗೆ ತೋರಿಸಿದ್ರೆ ಖುಷಿ ಆಗುತ್ತೆ. ಇದಕ್ಕೆ ಅವರೇ ಕಲರ್ನ ಮಾಡಿ ತುಂಬ ಅವ್ರು ಹೇಗೆ ಬಿಡಿಸ್ತಾರೆ ಹಾಗೆ ಬಿಡಿಸ್ಲಿ, ಪರವಾಗಿಲ್ಲ, ಪರ್ಫೆಕ್ಟಾಗಿ ಬಿಡಿಸ್ಬೇಕು ಅಂತ ಏನಿಲ್ಲ. ಬಿಡಿಸ್ತಾ ಬಿಡಿಸ್ತಾ ಅವರಿಗೂ ಅಭ್ಯಾಸ ಆಗುತ್ತೆ. ಸೊ ಹಾಗಾಗಿ ಈ ಥರ ಅವ್ರಿಗೊಂದು ಕ್ರಿಯೇಟಿವಿಟಿ ಹೇಳ್ಕೊಟ್ರೆ, ನೀವು ಒಂದು ಸತಿ ಹೇಳ್ಕೊಟ್ಟು ನೋಡಿ, ಬೇಕಾದರೆ ಅವ್ರು ಅವ್ರ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಂಬರ್ತಾರೆ, ನೋಡು ನಾನು ಬಿಯಿಂದ ಬಟರ್ಫ್ಲೈ ಬಿಡಿಸ್ತೀನಿ ನೋಡು ನೋಡು ಅಂತ ಅಷ್ಟು ಖುಷಿಯಿಂದ ಹೇಳ್ಕೊಂಬರ್ತಾರೆ ಅವರು. ಅವರಿಗೂ ಏನೋ ಒಂದು ಖುಷಿ. ಸೊ ನೋಡಿ, ಈ ಥರ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳಿಗೂ ಟ್ರೈ ಮಾಡಿ ಆಲ್ಫಾಬೆಟ್ ಬಿಯಿಂದ ಬಟರ್ಫ್ಲೈ. ನನ್ನ ಮಗಳು ಬಿಡಿಸ್ತಾ ಇದ್ದಾಳೆ ನೋಡಿ ಇಲ್ಲಿ. ಅವಳು ಚೆನ್ನಾಗೇ ಬಿಡಿಸಿದಾಳೆ. ಅವಳಿಗೇನೋ ಅವಳು ಬಿಡಿಸಿದ್ದಕ್ಕಿಂತ ನಾನು ಬಿಡಿಸಿದ್ದು ಚೆನ್ನಾಗಿದೆ ಅಂತೆ. ಬಟ್ ನನಗೆ ನನಗಿಂತ ಅವಳು ಬಿಡಿಸಿದ್ದು ಇಷ್ಟ ಆಯಿತು. ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ. ಅಂದರೆ ಅವ್ರು ಒಂಥರ ಅವ್ರಿಗೆ ಹೇಗೆ ಬೇಕು ಹಾಗೆ ಬಿಡಿಸ್ತಾರೆ. ಚೆನ್ನಾಗಿದೆ, ಅವಳು ಬಿಡಿಸಿರೋದು ಕೂಡ ತುಂಬಾ ಚೆನ್ನಾಗಿದೆ. ನೀವು ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಹೇಳ್ಕೊಡಿ, ಚೆನ್ನಾಗಿರುತ್ತೆ.
ಇದು ಸೂಪರ್ ಆಗಿದೆ, ಇದು ಥರನೇ
ಅವರು ಏನೋ ಒಂದು ಕ್ಯೂರಿಯಾಸಿಟಿಯಿಂದ ಕಲಿತಾರೆ. ದೊಡ್ಡ ದೊಡ್ಡ ಬೋರ್ಡ್ಸ್ ಇದ್ದರೆ, ವೈಟ್ ಬೋರ್ಡ್ಸ್ ಇದ್ದರೆ ಅದರಲ್ಲೇ ಹೇಳ್ಕೊಡಿ, ಮಾರ್ಕರ್ಸಲ್ಲಿ ಬಿಡಿಸೋದು. ನೀವು ಒಂದ್ಸತಿ ಹೇಳ್ಕೊಟ್ರೆ ಮತ್ತೆ ಇಡೀ ದಿನ ಕುತ್ಕೊಂಡು ಅವ್ರು ಅದನ್ನೇ ಬಿಡಿಸ್ತಾ ಇರ್ತಾರೆ. Thank you for watching.